ವಿಪಕ್ಷ ನಾಯಕ rahul gandhi ಟ್ವೀಟ್ಗೆ ಬೆದರಿತ ಕೇಂದ್ರ ಸರ್ಕಾರ. ಲ್ಯಾಟರಲ್ ನೇಮಕಾತಿಯನ್ನ ರದ್ದುಪಡಿಸಿದ ಮೋದಿ ಸರ್ಕಾರ. ಲ್ಯಾಟರಲ್ ಮೂಲಕ ಅಧಿಕಾರಿಗಳನ್ನ ನೇಮಕ ಮಾಡೋಕೆ ನಿರ್ಧರಿಸಿತ್ತು ಕೇಂದ್ರ. ಈ ವಿಚಾರಕ್ಕೆ ಸಾಕಷ್ಟು ವಿರೋಧ ಇತ್ತು. ಇದೀಗ ಇದಕ್ಕೆ ಸಂಬಂಧಪಟ್ಟಂತೆ rahul gandhi ಅವರು ಕೂಡ ಮಾತನಾಡಿದ್ರು, ಟ್ವೀಟ್ ಮಾಡಿದ್ರು, ಪ್ರಶ್ನೆಯನ್ನ ಮಾಡಿದ್ರು. ಈ ಒಂದು ಪ್ರಶ್ನೆಗೆ ಕೇಂದ್ರ ಸರ್ಕಾರ ಬೆದರಿತ ಅನ್ನುವಂತ ಅನುಮಾನ. ಲ್ಯಾಟರಲ್ ನೇಮಕಾತಿಯನ್ನ ರದ್ದುಪಡಿಸ್ತಾ ಇದೆ ಮೋದಿ ಸರ್ಕಾರ. ಲ್ಯಾಟರಲ್ ಮೂಲಕ ಅಧಿಕಾರಿಗಳನ್ನ ನೇಮಕ ಮಾಡೋದಕ್ಕೆ ಕೇಂದ್ರ ನಿರ್ಧರಿಸಿತು. ಇದು ಕೇಂದ್ರ ಸರ್ಕಾರದ ದೇಶ ವಿರೋಧಿಯ ಹೆಜ್ಜೆ ಅಂತ rahul gandhi ಕುಟುಕಿದ್ರು. ಲ್ಯಾಟರಲ್ ಕ್ರಮದಿಂದ ಎಸ್ ಸಿ ಎಸ್ ಟಿ ಹಿಂದುಳಿದ ಮೀಸಲಾತಿ ಖೋತ ಆಗ್ತಿತ್ತು. ಸರ್ಕಾರಿ ಅಧಿಕಾರಿಗಳನ್ನ ಆರ್ ಎಸ್ ಎಸ್ ಮೂಲಕ ನೇಮಕ ಮಾಡುವಂತ ಹುನ್ನಾರವನ್ನ ಬಿಜೆಪಿ, ಕೇಂದ್ರ ಬಿಜೆಪಿ ಮಾಡಿಕೊಂಡಿತ್ತು. ವಿವಿಧ ಸಚಿವಾಲಯಗಳಲ್ಲಿ ಈಗಾಗಲೇ ನಲವತ್ತೈದು ತಜ್ಞರು ಸೇರ್ಪಡೆಗೆ ಪಿತೂರಿ ಕೂಡ ನಡೆದಿತ್ತು ಅನ್ನುವಂಥ ಒಂದು ಗಂಭೀರವಾದಂತಹ ಆರೋಪ ಕೇಳಿ ಬರ್ತಾ ಇತ್ತು. ಈ ವಿಚಾರ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ರಾಜಕೀಯ ಆರೋಪ ಪ್ರತ್ಯಾರೋಪಕ್ಕೆ ಕಾರಣವಾಗಿತ್ತು. ಒಂದಷ್ಟು ನಾಯಕರುಗಳು ಬಿಜೆಪಿಯ ವಿರುದ್ಧ ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಅದರಲ್ಲಿ rahul gandhi ಅವರು ಕೂಡ ಟ್ವೀಟ್ ಮಾಡಿದ್ರು, ಯಾಕೆ ಈ ತರದ ನಿರ್ಧಾರ, ಯಾಕೆ ಏನ್ ಮಾಡೋದಕ್ಕೆ ಹೊರಟಿದ್ದೀರಾ ಅನ್ನುವಂಥದ್ದು ಅವರ ಪ್ರಶ್ನೆ ಆಗಿತ್ತು. ಲ್ಯಾಟರಲ್ ಎಂಟ್ರಿ ಮೂಲಕ ನೇಮಕಾತಿ ಮಾಡೋದಕ್ಕೆ ಬಿಡೋದಿಲ್ಲ, ಉನ್ನತ ಹುದ್ದೆಗಳಿಂದ ಹಿಂದುಳಿದವರನ್ನ ದೂರ ಇಡುವಂತ ಯತ್ನವಾಯಿತು. ಇದು ಯು ಪಿ ಎಸ್ ಸಿಗೆ ತರಬೇತಿ ಪಡಿತಾ ಇರುವವರಿಗೆ ಮಾಡ್ತಿರುವಂತ ವಂಚನೆ ಅಲ್ವಾ ಅನ್ನುವಂಥ ಪ್ರಶ್ನೆಯನ್ನ ಮಾಡಲಾಗಿತ್ತು. ಟ್ವೀಟ್ ಮಾಡಿ ಕೇಂದ್ರ ಸರ್ಕಾರದ ವಿರುದ್ಧ ಆರೋಪವನ್ನ ಮಾಡಿದ್ರು rahul gandhi. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧ್ವನಿ ಎತ್ತಿದ್ದು ಮೊದಲಿಗೆ rahul gandhi. ಏನ್ ಮಾಡ್ಬೇಕು ಅಂತ ಹೊರಟಿದ್ದೀರಾ, ಇದು ಅನ್ಯಾಯ ಅಲ್ವಾ, ಇದು ಮೋಸ ಅಲ್ವಾ ಅನ್ನುವಂಥ ಪ್ರಶ್ನೆಯನ್ನ ಮಾಡಿದ್ರು. ಉನ್ನತ ಹುದ್ದೆಗಳಿಂದ ಹಿಂದುಳಿದವರನ್ನ ದೂರ ಇಡುವಂತ ಯತ್ನ ಇದು. ಆರ್ ಎಸ್ ಎಸ್ ನ ಮುಖಾಂತರವಾಗಿ ಅಧಿಕಾರಿಗಳನ್ನ ನೇಮಕ ಮಾಡ್ಕೊಳ್ಳೋದಕ್ಕೆ ಈ ತರದೊಂದು ಯೋಚನೆಯನ್ನ, ಈ ತರದೊಂದು ಆಲೋಚನೆಯನ್ನ ಕೇಂದ್ರ ಸರ್ಕಾರ ಮಾಡಿದೆ. ಈ ಲ್ಯಾಟರಲ್ ಕ್ರಮದಿಂದ ಎಸ್ ಸಿ ಎಸ್ ಟಿ ಹಿಂದುಳಿದ ಮೀಸಲಾತಿಗೆ ಖೋತ ಆಗ್ತಾ ಇತ್ತು. ಇದು ನಿಜವಾಗ್ಲೂ ಕೂಡ ತಪ್ಪು ಅಂತ ಇದರ ಬಗ್ಗೆ ಧ್ವನಿ ಎತ್ತಿದ್ರು, ಗಟ್ಟಿಯಾಗಿ ಮಾತನಾಡಿದ್ರು rahul gandhi, ಟ್ವೀಟ್ ಮಾಡಿದ್ರು. ಈ ಲ್ಯಾಟರಲ್ ನೇಮಕಾತಿಯನ್ನ ರದ್ದುಪಡಿಸಿದ ಮೋದಿ ಸರ್ಕಾರದ ವಿರುದ್ಧ ಹರಿಹಾಯ್ತಿದ್ರು. ಇದೀಗ ಈ ಲ್ಯಾಟರಲ್ ಮೂಲಕ ಅಧಿಕಾರಿಗಳನ್ನ ನೇಮಕ ಮಾಡೋದಕ್ಕೆ ನಿರ್ಧರಿಸಲಾಗಿತ್ತಲ್ಲ, ಇದರಿಂದ ಕೇಂದ್ರ ಹಿಂದೆ ಸರಿದಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಸೊ ಈ ಮುಖಾಂತರವಾಗಿ ವಿಪಕ್ಷ ನಾಯಕ rahul gandhi ಟ್ವೀಟ್ಗೆ ಕೇಂದ್ರ ಸರ್ಕಾರ ಬೆದರಿದಂಗೆ ಕಾಣ್ತಾ ಇದೆ. ಯಾಕಂದ್ರೆ ಈ ತರದೊಂದು ಲ್ಯಾಟರಲ್ ನೇಮಕಾತಿಯನ್ನ ರದ್ದುಪಡಿಸಿದ್ರೆ ಯಾರು ಏನು ಪ್ರಶ್ನೆಯನ್ನ ಮಾಡುವುದಿಲ್ಲ, ಯಾರು ಏನು ಕೇಳುವುದಿಲ್ಲ ಅಂತ ಭಾವಿಸಿದ್ರು ಅಂತ ಕಾಣುತ್ತೆ. ಆದ್ರೆ ಇದರ ಬಗ್ಗೆ ಮೊದಲ ಬಾರಿಗೆ rahul gandhi ಅವರು ಪ್ರಶ್ನೆಯನ್ನ ಎತ್ತಿದ್ರು. ಲ್ಯಾಟರಲ್ ಮೂಲಕ ಅಧಿಕಾರಿಗಳನ್ನ ನೇಮಕ ಮಾಡೋದು ನಿರ್ಧರಿಸಿದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆಯನ್ನ ಮಾಡಲಾಗಿತ್ತು ಮತ್ತು ಇದು ಕೇಂದ್ರ ಸರ್ಕಾರದ ದೇಶ ವಿರೋಧಿಯ ಹೆಜ್ಜೆ ಅಂತ ಕೂಡ rahul gandhi ಕುಟುಕಿದ್ರು. ಲ್ಯಾಟರಲ್ ಕ್ರಮದಿಂದ ಎಸ್ ಸಿ ಎಸ್ ಟಿ ಹಿಂದುಳಿದ ಮೀಸಲಾತಿಯೇ ಖೋತ ಆಗ್ತಾ ಇತ್ತು. ಹಾಗಾಗಿ ಅವರ ಪರವಾಗಿ ನಿಂತ್ಕೊಂಡು ಧ್ವನಿ ಎತ್ತುವಂತ ಕೆಲಸವನ್ನ Rahul Gandhi ಇವತ್ತು ಮಾಡಿದ್ರು. ಅದರ ಪ್ರತಿಫಲವಾಗಿ ಇದನ್ನ ರದ್ದು ಮಾಡಲಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.